சொல்லிட்டு போ.
இந்தா புடி.
Thank you.
ஆ, இப்போ சொல்லு, பேர் சொல்லு.
ಏನು ವಾಯ್ಸ್ ಕೇಳಿಸಲ್ಲ ಅನಿಸುತ್ತೆ. ನಾನು ಹೇಳಿದ್ನಲ್ಲ, ನಮ್ಮ ದೇವಸ್ಥಾನದಲ್ಲಿ ಕರಗದ ತರ್ತಾರೆ ಅಂದ್ಬಿಟ್ಟು ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ. 24ನೇ ವಾರ್ಷಿಕೋತ್ಸವ. ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಈ ದೇವರಿಗೆ ಅಲಂಕಾರ ಮಾಡಬೇಕು. ಇಲ್ಲಿ ದೇವ್ರನ್ನ ತರ್ತಾ ಇದ್ದಾರೆ. ತಂದಾದ್ಮೇಲೆ ಅಲಂಕಾರ ಮಾಡ್ಬೋದು ಅನಿಸುತ್ತೆ. ಓಕೆ, ವಿಡಿಯೋಸ್, ದೇವ್ರ ಥರ ವಿಡಿಯೋಸ್ ಎಲ್ಲ ಮಾಡ್ತೀನಿ ನೋಡಿ. ಹಾಗೆ ಹಂಗೇನೆ ಅನ್ನದಾನ ನಡೆಯುತ್ತೆ. ಅಡುಗೆ ಮಾಡ್ತಾ ಇದ್ದಾರೆ ನೋಡಿ.
உன் பேர் சொல்றா.
உன் பேர் சொன்னாக்கா எல்லாரும் சந்தோஷப்பட போறாங்க.
ಅಪ್ಪ ಚಪ್ಪಲಿ ಹಾಕೊಂಡು ತೆಗಿಬೇಡ.
இரு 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 இரு, ஏன் எங்க போற?
சரிக்கா பிடிக்காத இல்ல.
இரு, நீ தான் போவ, இரு. பேரு சொல்லிட்டு போ. உன் பேர் சொல்றதுக்கு உனக்கு எவ்வளவு கஷ்டம்னா எப்படி?
சொல்லுப்பா சொல்லுப்பா சொல்லுமா.
பணம் கொடுங்க.
ஒரு பழம்.
இருமா இருமா இருமா, போவாது இருமா.
நில்லு. உன் பேர் சொல்லிட்டு முன்னாடி போ.
பேர் சொல்லிட்டு தான் போகணும்.
நான் இவ்வளோ பேசுறியா, ஒரே வார்த்தை உன் பேர் சொல்லிட்டு போ.
இந்தா இப்படி.
வாங்கிக்கோ.
இப்ப சொல்லு, பேர் சொல்லு.
ம் நில்லு ஒரே இடத்துல.
ரொம்ப பசி அதுதான்.
டைம் ஆயிடுச்சு இல்லையாண்ணா?
சொல்லுமா சொல்லுமா, பட்டுன்னு சொல்லுமா, டைம் ஆகுது எல்லாருக்கும்.
சரி இப்போ சொல்லு, உன் பேர் என்ன சொல்லிட்டு முன்னாடி வா.
நீ சொன்னா எல்லாரும் சந்தோஷப்பட போறாங்க, அவ்வளவுதான். உனக்கு ஆனந்தம் போவாங்க.
உன் பேர் என்ன?
ரேணுகா அம்மா படவேட்டுல இருந்து வந்துக்கிறீங்க, சொல்லணும்ல.
அது ஒரு வார்த்தை சொல்றதுக்கு இவ்வளோ நேரம். சரி வாங்க.
ரேணுகம்மாப்பா, ஆமாம்மா, படவேட்டுல இருந்து வந்துக்கிறாங்கப்பா.
கொஞ்சம் சொல்லிவிடுமா.
வா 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 வா.
ஏய் ராஜி, இப்படி வா. வாடிங்க, சொல்றது காதே கேட்காதா? ஒண்ணு இல்ல, ஒண்ணு சாமி பால் ஊத்திட்டு போ, அப்புறமா எல்லாம் ஒண்ணா நான் வானா. சாமி பால் ஊத்திட்டு போ. ஏய், உங்க அம்மா அங்கதான் நிக்கிறா, வா.
பிரியாவை பிரியாவை கூட்டணுவா?
நீயே பையன், நீயே போய்
லட்சுமி கொடுத்தல நீ நான்
ಊಟ.
தூக்கிறியாப்பா?
ನಾನು ಇದೇ ಫಸ್ಟ್ ಟೈಮು ನೋಡ್ತಾ ಇರೋದು, ಈ ರೀತಿ ಪೂಜೆ ಮಾಡ್ತಾ ಇರೋದು. ವಾರ್ಷಿಕೋತ್ಸವ ಇದೆ ಅಂತ ಇಲ್ಲೇ ಇದ್ದರೂ ನನಗೆ ಗೊತ್ತಿರಲಿಲ್ಲ. ಚೆನ್ನಾಗಿ ಮಾಡಿದ್ರು. ಅದಕ್ಕೆ ದೇವ್ರಿಗೆ ಹಾಗೆ ಬಿಟ್ಟಿದ್ರು. ಹಾಲು ಅಭಿಷೇಕ ಆದಮೇಲೆ ದೇವ್ರಿಗೆ ಅಲಂಕಾರ ಮಾಡ್ತಾರೆ. ನಂಗೆ ತುಂಬ ಕಾತುರತೆಯಿಂದ ಕಾಯ್ತಾ ಇದ್ದೀನಿ ಹೆಂಗೆ ಅಲಂಕಾರ ಮಾಡ್ತಾರೆ ಅಂತ. ನಿಜ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಹೂ ಅಲಂಕಾರ ಮಾಡ್ತಾರೆ ಗೊತ್ತಾ? ನೋಡೋಕ್ಕೆ ಎರಡು ಕಣ್ಣೂ ಸಾಲದು. ದೇವ್ರನ್ನ ಹಾಗೆ ನೋಡ್ಬೋದು, ಹಂಗೆ ನೋಡ್ತಾನೆ ಇರೋಣ ಅಂತ ಅನಿಸುತ್ತೆ. ಇನ್ನೊಂದು ಏನು ಗೊತ್ತಾ, ಅದೇ ದೇವ್ರ ಮೈ ಮೇಲೆ ಸೀರೆ ಇದ್ದರೆ ಆ ಸೀರೆ ಅಷ್ಟು ಕಳೆಯವಾಗಿರುತ್ತೆ. ನಾನು ಜಾಸ್ತಿ ನನ್ನೊಂದು ಹಾಬಿ, ಏನಂತ ಹಾಬಿ ಅಂದರೆ, ಹಾಬಿ ಅಂತಾರೋ ಏನಂತಾರೋ ಗೊತ್ತಿಲ್ಲ, ದೇವರ ಅಲಂಕಾರ ನೋಡೋಕ್ಕಿಷ್ಟ. ಪ್ಲಸ್ಸು ಅದಕ್ಕೆ ದೇವರಿಗೆ ಒಡವೆಗಳಾಕ್ತಾರಲ್ಲ, ಒಡವೆ ನೋಡೋಕ್ಕೆ ಮತ್ತು ಸೀರೆ ನೋಡೋಕ್ಕೆ, ಹೂ ಅಲಂಕಾರ ನೋಡೋಕ್ಕೆ ತುಂಬ ಇಷ್ಟ. ನಾನು ಜಾಸ್ತಿ ಸೀರೆ ಒಡವೆ ಅದೆಲ್ಲ ನೋಡೋ ಅಭ್ಯಾಸ ನನಗೆ ತುಂಬ ನಂಗೆ ಇಷ್ಟ ಆಗುತ್ತೆ. ನೋಡೋಣ ಹೆಂಗೆ ಅಲಂಕಾರ ಮಾಡ್ಬೋದು ಅಂತ ಕಾಯ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ಸೀರೆ ತರಕ್ಕೆ ಹೋಗಬೇಕು. ಅಂದರೆ ವರಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಅಮ್ಮ ಸೀರೆ ತರೋಣ ಅಂತ ಹೇಳ್ತಾ ಇದ್ದಾರೆ. ಈಗ ಸೀರೆ ತರಕ್ಕೆ ಅಂತ ಹೋಗ್ತೀವಿ. ಹೋಗಿ ಬರೋಷ್ಟರಲ್ಲಿ ಅಲಂಕಾರ ಮುಗ್ದಿರುತ್ತೆ. ಆಮೇಲೆ ನೋಡೋಣ. ವಿಭೂತಿ ಸ್ಮೆಲ್ ಎಷ್ಟು ಘಮ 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 ಅಂತ ಇದೆ ಗೊತ್ತಾ, ಹಂಗೆ ತಿನ್ಕೊಂಬಿಡೋಣ ಅಂತ ಅನಿಸುತ್ತೆ. ನನ್ನ ಬಾಲ್ಯದ ನೆನಪು, ಅದರಲ್ಲಿ ಆ ವಿಚಾರ ಹೇಳ್ತೀನಿ ನಿಮಗೆ. ಘಮ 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 ಅಂತ ಇದೆ ವಿಭೂತಿ. ನೋಡಿ, ಊಟಕ್ಕೆ ಪೆಂಡಾಲ್ ಹಾಕ್ತಾ ಇದ್ದಾರೆ. ನೋಡಿ, ಅಮ್ಮನ ಹಾಲು ಅಭಿಷೇಕ ಮಾಡೋಣ ಅಂತ ಇದ್ದಾರೆ. ಓಕೆ, ಹಾಕ್ಬಿಡ್ಬಾ ಅಮ್ಮ. ಸ್ವಲ್ಪ ಹುಷಾರಿಲ್ಲ ನನಗೆ. ಯಾಕೆ ಹುಷಾರಿಲ್ಲ ಅಂತ ಅದಕ್ಕೂ ಒಂದು ವಿಡಿಯೋ ಮಾಡ್ತೀನಿ. ಹಂಗೆ ನಾನೊಂದು ಹೇಳ್ತಾ ಇದ್ನಲ್ಲ, ದೇವ್ರ ಮೈ ಮೇಲೆ ಸೀರೆ ಇದ್ದರೆ ಆ ಸೀರೆ ಅಷ್ಟು ಲಕ್ಷಣವಾಗಿ ಕಾಣುತ್ತೆ. ಅದೇ ಆ ಸೀರೆನ ರಿಮೂವ್ ಮಾಡ್ತು ಅಂದರೆ ಆ ಸೀರೆನ ನೋಡಿದಾಗ ಏ ಅಂತ ಚಂದ ಇಲ್ವಲ್ಲ ಅಂತ ಅನಿಸುತ್ತೆ. ಯಾಕಂಗೆ ಅದು ದೇವ್ರ ಮಹಿಮೆ ಅನಿಸುತ್ತೆ. ಆ ದೇವ್ರ ಮೈ ಮೇಲೆ ಇದ್ದಾಗ ಆ ಸೀರೆ ಹೊಳಿತಾ ಇರುತ್ತೆ, ಪಳ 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 ಅಂತ ಹೊಳಿತಾ ಇರುತ್ತೆ. ಆಮೇಲೆ ಮಂಕಾದಂಗೆ ಫೀಲ್ ಕೊಡುತ್ತು ನನಗೆ. ಅಲ್ಲಿ ಸೀರೆ ರಿಮೂವ್ ಮಾಡಿದ್ರು. ಅದನ್ನು ಇನ್ನೊಂದೇನು ಗೊತ್ತಾ, ಆ ಎರಡು ದೇವರು ಇದೆಯಲ್ವಾ, ಎರಡು ದೇವರು ಅದು ಬಿಂದಿಗೆ ಮುಖಾಂತರ ತಂದಿದ್ದಲ್ವಾ, ಬಿಂದಿಗೆಯಲ್ಲಿ ಹಾಲಿತ್ತು. ಅದನ್ನು ಆ ಸೀರೆ ಎಲ್ಲ ರಿಮೂವ್ ಮಾಡಿ ಆ ಹಾಲನ್ನ ತಾಯಿಗೆ ಅಭಿಷೇಕ ಮಾಡಿದ್ರು. ಆವಾಗ ಗೊತ್ತಾಯಿತು. ಆಮೇಲೆ ಸೀರೆ ಎಲ್ಲ ರಿಮೂವ್ ಮಾಡಿದ್ರಲ್ವಾ, ಆವಾಗ ಸೀರೆ ಕಳೆವೇ ಹೊರ್ಟೋಯ್ತು.
ಅದೇ ಮೈ ಮೇಲಿದ್ದಾಗ, ದೇವ್ರ ಮೈ ಮೇಲಿದ್ದಾಗ ಅಷ್ಟು ಚೆನ್ನಾಗಿತ್ತು. ಪಳ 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 ಅಂತ ಹೊಳಿತಾ ಇತ್ತು. ಏನಿರ್ಬೋದು ನೋಡಿ ದೇವ್ರ ಮಹಿಮೆ. ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ.
ಅಗ್ನಿಗುಂಡ ಪ್ರವೇಶವಾಗಲಿದೆ
ಕೊಂಡಾಯಕ್ಕೇನೋ ಮೆಜರ್ಮೆಂಟ್ ಹಿಡಿತಾ ಇದ್ದಾರೆ ಇಲ್ಲಿ.
ಹಾಗೂ ಚೋಳೂರುಪಾಳ್ಯದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಆಗಲಿದೆ.
ಕೊಂಡ ಹಾಯಿಸ್ತಾರೆ. ಹ್ಞೂ.
ನೀವು ನಡೀರಿ, ಇರ್ತಾವ್ರೆ ನಡಿ. ಗಿರೀಶ್ ತಂಬರಾಗ್ರಿ.